ಈ ಕತೆ ಬರೆಯುವಾಗ ಇನ್ಸ್ಪಿರೇಷನ್
ಕತೆಗೆ ಇನ್ಸ್ಪಿರೇಷನ್ನು ನಾನು ನೋಡಿರೋ ಕೇಳಿರುವಂಥ ಘಟನೆಗಳೇ.
Your son is a brat, Mister Mahadevaiah.
Brat ಅಂದ್ರೆ ಟೀಚರ್
ಹಾಳಾಗೋಗಿದ್ದಾನೆ ಅಂತ.
ಈಗ ಕ್ರಿಕೆಟು, ಬೆಟ್ಟಿಂಗು ಅದು ನೋಡ್ಕೊಂಡು ಹೋಗ್ತಾರೆ ಜನ, ಹುಡುಗರುಗಳು ಎಂಜಾಯ್ ಮಾಡ್ತಾರೆ. ನನ್ನನ್ನು ನನ್ನನ್ನು ಕೆಲವು ಬೈಕೋತಾರೆ ಅಂದ್ಕೊಂಡೆ, ಬಟ್ ಅದು ನೋಡಿದ್ರೆ ಉಲ್ಟಾ ಈ ಕ್ಯಾರೆಕ್ಟರ್ನ ಜಾಸ್ತಿ ಇಷ್ಟಪಡ್ತಾರೆ, ಕ್ರಿಸ್ಟಿ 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 ಅಂತ.
ಹೌದು.
ಈ ಗಾಂಚಲಿ ಮಾತೆಲ್ಲ ನನ್ನ ಹತ್ರ ಆಡಿದ್ರೆ ಎನ್ಕೌಂಟರ್ ಆಗ್ಬಿಡ್ತೀಯಾ?
ಮನೆಯಲ್ಲಿರೋ ಹೆಂಡತಿ ಮಿಲನ ಅವ್ರಿಗೆ ಎಗೇನ್ ಕ್ರಶ್ ಆಗಿದೆ ಕೃಷ್ಣನ ಮೇಲೆ ಈ ಕ್ಯಾರೆಕ್ಟರ್ ನೋಡಿ.
I can't believe this.
ನಾನೇ ನೀನಂತೆ ನೀನಂತೆ ನೀನೇ ನಾನಂತೆ ನಾನಂತೆ ಜೀವ.
ನಮಸ್ತೆ, ಬಿ ಗಣಪತಿ ಚಾನಲ್ಗೆ ಸ್ವಾಗತ. ಬ್ರ್ಯಾಟ್ ಸಿನಿಮಾ ಬಿಡುಗಡೆಯಾಗಿ ಹತ್ತು ದಿನ ಆಗಿದೆ. ಹತ್ತು ದಿನದವರೆಗೆ ನಾನು ಈ ಸಿನಿಮಾ ನೋಡಿರಲಿಲ್ಲ. ಒಂದು ಅನಿವಾರ್ಯವೂ ಹೌದು, ಇನ್ನೊಂದು ಕಾರಣವೂ ಇದೆ. ಏನು ಅಂತಂದರೆ, ಇತ್ತೀಚಿನ ದಿನಗಳಲ್ಲಿ ಸಿನಿಮಾದ ಪ್ರಮೋಷನ್ನಿಗಾಗಲಿ ಸಿನಿಮಾದ ವಿಮರ್ಶೆಗಾಗಲಿ ಯಾವುದಕ್ಕೂ ಎಷ್ಟು ಬೆಲೆ ಇದೆ ಮತ್ತು ನೀವೆಷ್ಟು ಬೆಲೆ ಕೊಡ್ತೀರಿ ಅನ್ನೋದ್ರ ಬಗ್ಗೆನೇ ನನಗೆ ಸಂಶಯ ಇದೆ. ಹಾಗಾಗಿ ಸಿನಿಮಾ ನೀವು ನೋಡಿದ್ದೀರಿ, ಮೆಚ್ಚಿದ್ದೀರಿ, ಚೆನ್ನಾಗಿದೆ ಅನ್ನುವ ಹಂತದಲ್ಲಿ ಆ ಟೀಮ್ ಒಟ್ಟಿಗೆ ಮಾತಾಡೋದಕ್ಕೆ ಹೆಚ್ಚು ಅರ್ಥ ಇದೆ ಮತ್ತು ಆ ಸಾಧ್ಯತೆಯೇ ಹೆಚ್ಚು ವರ್ಕೌಟ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಬ್ರ್ಯಾಟ್ ಸಿನಿಮಾ ಇಡೀ ರಾಜ್ಯಾದ್ಯಂತ ಅದು ಯಶಸ್ವಿಯಾಗಿ ಪ್ರದರ್ಶನ ಆಗ್ತಾ ಇದೆ. ಇದು ಅವರ ತಂಡ ಹೇಳಿದ ಮಾತಲ್ಲ, ಇದು ನಾನು ಸಿನಿಮಾ ನೋಡಿ ಥಿಯೇಟ್ರಲ್ಲಿ ಅನುಭವಿಸಿ ಮತ್ತೆ ಅದನ್ನು ಖುಷಿಪಟ್ಟು ಇವತ್ತು ಶಶಾಂಕ್ ಇರ್ಬೋದು, ನಮ್ಮ ಡಾರ್ಲಿಂಗ್ ಕೃಷ್ಣ ಇರ್ಬೋದು, ಅವರನ್ನು ಕರೆದು ಮಾತಾಡ್ಸೋಣ, ಅವರ ಅನುಭವವನ್ನು ಕೇಳೋಣ. ಯಾಕೆಂದರೆ ಇಂಥ ಸುಖಾನುಭವ ಯಶಸ್ವಿಯಾದ ಸಿನಿಮಾ ಒಂದು ಹತ್ತು ದಿನದ ನಂತರ ಆ ಸಿನಿಮಾದ ಬಗ್ಗೆ ಮಾತಾಡುವಂಥ ಸಂದರ್ಭಗಳೇ ಇತ್ತೀಚೆಗೆ ಸಿಗ್ತಾ ಇಲ್ಲ. ಯಾಕೆಂತಂದರೆ ಒಂದು ಅದ್ಭುತವಾದ ಹಿಟ್ಟಾಗಿರ್ತದೆ, ಇಲ್ಲದ್ರೆ ಅದ್ಭುತವಾದ ಸೋಲಾಗಿರ್ತದೆ, ಎರಡೇ ಇರೋದು ಇಲ್ಲಿ. ಮಧ್ಯಂತರದಲ್ಲಿ ಸೈಲೆಂಟಾಗಿ ಸೂಕ್ಷ್ಮವಾಗಿ ಸಿನಿಮಾ ಗೆದ್ದಂಥದ್ದು ಇತ್ತೀಚಿನ ದಿನಗಳಲ್ಲಿ ಬಹಳ ಕಡಿಮೆ. ಸು ಫ್ರಮ್ ಸೋ ಅದು ಇದೆಲ್ಲ ಇದೆ, ಅದು ಬಿಡಿ. ಆದರೆ ಶಶಾಂಕನ ಸಿನಿಮಾ ಅಂದ ಕೂಡಲೇ ಶಶಾಂಕನ ಮೇಲೆ ಒಂದು ನಂಬಿಕೆ ಇದೆ, ಡಾರ್ಲಿಂಗ್ ಕೃಷ್ಣನ್ ಸಿನಿಮಾ ಅಂದಮೇಲೆ ಅವ್ರ ಮೇಲೆ ಒಂದು ನಂಬಿಕೆ ಇದೆ. ಈ ನಂಬಿಕೆಗಳೇ ಅವರ ವೃತ್ತಿ ಜೀವನವನ್ನ ಮತ್ತು ಸಿನಿಮಾವನ್ನ ಕಟ್ಟಿಕೊಂಡು ಮುಂದೆ ಹೋಗುವಂಥದ್ದು. ಹಾಗಾಗಿ ಬ್ರಾಟ್ ಸಿನಿಮಾ ಇವತ್ತು ಯಶಸ್ವಿಯಾಗಿದೆ, ನಿಮ್ಮೆಲ್ಲರ ಮನಸ್ಸನ್ನ ಗೆದ್ದಿದೆ. ಅದರ ಅನುಭವ ಮತ್ತು ಅವರ ತಿರುಗಾಟ ಹೇಗಿದೆ, ಈ ಸಿನಿಮಾದ ತಿರುಳೇನು, ಈ ಸಿನಿಮಾ ಗೆಲ್ಲುವುದಕ್ಕೆ ಕಾರಣ ಏನು, ಆ ಗೆಲುವಿನ ಒಟ್ಟು ಖುಷಿಯ ಒಂದು ಅವರ ಅನುಭವ ಏನು, ಇವನ್ನೆಲ್ಲ ಇವತ್ತು ನಮ್ಮ ನಿಮ್ಮೊಟ್ಟಿಗೆ ಹಂಚಿಕೊಳ್ಳಿಕ್ಕೆ ಶಶಾಂಕ್ ಇದ್ದಾರೆ, ಕೃಷ್ಣ ಇದ್ದಾರೆ. ಇಬ್ಬರಿಗೂ ನನ್ನ ಚಾನಲ್ ಪರವಾಗಿ ನಿಮ್ಮ ಪರವಾಗಿ ಸ್ವಾಗತಿಸ್ತೇನೆ. ನಮಸ್ತೆ ಸರ್,
Thank you, thank you.
sir ನಮಸ್ತೆ.
ಹೇಗಿದ್ದೀರಿ ಹೇಳಿ?
ಸೂಪರ್ ಆಗಿದೆ.
ಈ ಬ್ರ್ಯಾಟ್ ಅಂತ ಸಿನಿಮಾದ ಹೆಸರೇ ಒಂಥರ ವಿಚಿತ್ರವಾಗಿದೆ. ಅದು ಕನ್ನಡಕ್ಕೆ ಹೊಸತು ಹೌದು, ಕನ್ನಡಕ್ಕೆ ಒಂದು ಸವಾಲು ಹೌದು.
ಹೌದು.
ಯಾಕಂದ್ರೆ ಈ ಥರದ ಹೆಸರಿಟ್ಟುಕೊಂಡು ಸ್ವಲ್ಪ ಈ ಈ ಹುಡುಗ ಪ್ರಯತ್ನ ಮಾಡಿದ್ದಾನೆ ಹಿಂದೆ ಅದು, ಆದರೂ ಕೂಡ ಅದೊಂದು ಜನಪ್ರಿಯವಾದ ಟ್ರೆಂಡ್ ಅಲ್ಲ ಅದು. ನಿಮಗೆ ಇವತ್ತು ನೋಡಿದ್ರೆ, ನಾನು ನಿನ್ನೆ ಸಿನಿಮಾ ನೋಡಿದೆ, ತುಂಬ ಖುಷಿ ಆಯಿತು. ಅದರಲ್ಲೂ ಸೆಕೆಂಡ್ ಹಾಫು ಆ ಸಿನಿಮಾದ ಆತ್ಮ ಅದು. ಬಹುಶಃ ಗೆಲುವು ಇದೆ ಎಲ್ಲಿದೆ ಅಂತಂದರೆ ಅದು ಅಲ್ಲಿದೆ ಅಂತ ಹೇಳ್ಬೋದು. ಆದರೆ ಇಡೀ ಸಿನಿಮಾವನ್ನು ವರ್ತಮಾನಕ್ಕೆ ಮತ್ತು ಯೂತ್ಗಳಿಗೆ ಪ್ಯಾರಲಲ್ ಆಗಿ ಇವತ್ತು ಹೇಗೆ ಆಗ್ತಾ ಇದೆ, ಏನಾಗ್ತಾ ಇದೆ, ಯಾವ ರೀತಿಯಲ್ಲಿ ಯುವ ಜನಾಂಗ ಮಾರ್ಗವನ್ನು ತುಳಿತಾ ಇದೆ ಅನ್ನೋದನ್ನು ಇಟ್ಕೊಂಡು ಮಾಡಿದ್ದೀವಿ. ಆದರೆ ಈ ಹೆಸರು ಇಟ್ಕೊಂಡು ನಿಮ್ಗೆ ಈ ಭರವಸೆ ಇತ್ತ ಇಷ್ಟು ಮಟ್ಟಿಗೆ ಇದು ಯಶಸ್ವಿ ಆಗುತ್ತೆ?
ಹಾಂ, ಹೆಸರು ಯಾವತ್ತೂ ಕತೆಗೆ ಸೂಕ್ತವಾಗಿರೋ ಹೆಸರಿಡಬೇಕು ಅನ್ನೋದು ನನ್ನ ಒಪಿನಿಯನ್ನು. ಆದರೆ ಈ ಹೆಸರನ್ನ ಫ್ರೀಸ್ ಮಾಡೋದಕ್ಕೆ ನನಗೆ ಏನು ಕಾರಣ ಆಯಿತು ಅನ್ನೋದು ಹೇಳ್ತೀನಿ. ಒಂದು, ಈ ಕತೆಗೆ ಇದು ತುಂಬ, ಇದು ಇದಕ್ಕಿಂತ ಒಳ್ಳೆ ಟೈಟಲ್ ಈ ಕತೆಗೆ ಸಿಗ್ತಾ ಇರಲಿಲ್ಲ. ಇದನ್ನು ಕನ್ನಡದಲ್ಲಿ ಇಡೋದಕ್ಕೆ ಆಲ್ರೆಡಿ ಕನ್ನಡದಲ್ಲಿ ಈ ಪದಾನ ಏನೇನು ಹೇಳ್ತಾರಲ್ಲ, ತರಲೆ ತರಲೆ, ಪೋಖ್ರಿ, ಪೋಲಿ, ಅಯೋಗ್ಯ, ಈ ಥರದ್ದೆಲ್ಲ ಬಂದ್ಬಿಟ್ಟಿದೆ.
ತರ್ಜುಮೆ ಮಾಡಿದ್ರೆ
ಸೊ ಹಂಗಾಗಿ ಬಟ್ ಇದನ್ನು ಬಿಟ್ಟು ಬೇರೆ ಇಡೋಕ್ಕೆ ನನಗೆ ಇಷ್ಟ ಇರಲಿಲ್ಲ. ಬಟ್ ಇದು ಕೆಲವೊಮ್ಮೆ ಎಲ್ರಿಗೂ ಅರ್ಥ ಆಗೋ ಪದ ಅಲ್ಲ, ಯೂಸೇಜಲ್ಲಿ ಜಾಸ್ತಿ ಇರೋ ಪದ ಅಲ್ಲ ಅಂದಾಗ ನಾನು ಯೋಚನೆ ಮಾಡಿದ್ದು, ಎಲ್ಲಿ ಮೊನ್ನೆ ತಾನೇ ನಮ್ಮ ರಾಜೇಂದ್ರ ಸಿಂಗ್ ಬಾಬು ಅವ್ರಿಗೆ ಐವತ್ತು ವರ್ಷ ಆಯಿತು ಡೈರೆಕ್ಟ್ರಾಗಿ, ಅಂತ ಅಂತ ಒಂದು ಹೆಸರು ಅಂಬರೀಷ್ ಅವ್ರದ್ದು. ಅಂತ ಅಂದರೆ ಏನು? ಅದು ಆಪರೇಷನ್ ಅಂತ ಕಾದಂಬರಿ ಹೆಸರು.
ಹೌದು, ಮತ್
ಬಟ್ ಅಂತ ಅಂದರೆ ಆ ಪದದ ಅರ್ಥ ಏನು ಯಾರಿಗೆ ಗೊತ್ತಿತ್ತು ಹೇಳಿ ಐವತ್ತು ವರ್ಷದಿಂದ?
ಹೌದು, ಮತ್ತು ರಾಜಕೀಯದಲ್ಲಿ ನಾವು ಅಂತಕ್ಕಂತ ಅಂತ ಗೊತ್ತು ನಮಗೆ, ಆದ್ರೆ ಅಂತ ಗೊತ್ತಿರಲಿಲ್ಲ.
ಹಾಂ ಹಾಂ ಆಮೇಲೆ ದೇಸಾಯಿ ಅವ್ರು ಬಂದು ಒಂದಷ್ಟು ಸಿನಿಮಾ ಮಾಡಿದ್ರು, ತರ್ಕ, ಉತ್ಕರ್ಷ, ನಿಷ್ಕರ್ಷ ಎಲ್ಲವೂ ಹಿಟ್ ಸಿನಿಮಾಗಳು, ಬ್ಲಾಕ್ ಬಸ್ಟರ್ ಪಿಕ್ಚರ್ಗಳು ಅಲ್ವಾ?
ಹೌದು ಹೌದು
ಇದು ಅಂದರೆ ಅದು ಟೈಟಲ್ ಏನು ಅನ್ನೋದು ಕುತೂಹಲ ಹುಟ್ಟಿಸೋದು.
ಹೌದು ಹೌದು ಆಮೇಲೆ
ಆ್ಯಕ್ಚುಲಿ ಅವರು ತುಂಬ ಯೋಚನೆ ಮಾಡಬೇಕಿತ್ತು, ಅವತ್ತಿಗೆ ಅರ್ಥ ಮಾಡ್ಕೊಳ್ಳೋಕೆ ತುಂಬ ಕಷ್ಟ. ಇವತ್ತು ತುಂಬ ಈಸಿ.
ಹೌದು
ನಿಮ್ಗೆ ಗೊತ್ತಾಗಿಲ್ಲ ಅಂದರೆ ಕೈಯಲ್ಲಿ ಸ್ಮಾರ್ಟ್ಫೋನ್ ಇದೆ, ಬ್ರ್ಯಾಟ್ ಅಂದರೆ ಏನು ಅಂತ ಹೊಡೆದ್ರೆ ಅಲ್ಲೇ ಹೇಳ್ಬಿಡುತ್ತೆ ಅದು ಏನು ಅಂತ.
ಹೌದು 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 ಇಲ್ಲಿ ಬ್ರ್ಯಾಟು ಇದೆ, ಬ್ಯಾಟು ಇದೆ.
ಬ್ಯಾಟ್ ಎರಡೂ ಇದೆ ಅಲ್ವಾ? ಸೊ ಇವತ್ತಿನ ಇಷ್ಟು ಟೆಕ್ನಾಲಜಿ ಅಡ್ವಾನ್ಸ್ ಆಗಿರೋದ್ರಿಂದ ಜನನೂ ಅಡ್ವಾನ್ಸ್ ಆಗಿದ್ದಾರೆ.
ಆಮೇಲೆ ಈ ಹೆಸರನ್ನ ನಮ್ಮ ಪಿತಾಮಹ ಉಪೇಂದ್ರ ಇದ್ದಾರಲ್ಲ ಇಲ್ಲಿ,
ಹೌದು, ಅವರು ಇಟ್ಟಿರೋ ಹೆಸರುಗಳು ಯಾ ಯಾರಿಗೂ ಏನು ಅಂತ ಹೆಸರು ಅಲ್ವಾ?
ಹೆಸರಿಲ್ಲದ ಹೆಸರು.
ಸೊ ಅದೆಲ್ಲ ನೋಡಿರುವಂಥ ಆಡಿಯನ್ಸು ನಮ್ಮ ಜನ. ಇಂಥ ಟೈಟಲ್ಗಳನ್ನ, ವಿಚಿತ್ರವಾಗಿರೋ ಟೈಟಲ್ಗಳು, ಅರ್ಥವಾಗದಿರೋ ಟೈಟಲ್ಗಳೆಲ್ಲ ಸಿನಿಮಾಗಳನ್ನ ನೋಡಿ ಬ್ಲಾಕ್ ಬಸ್ಟರ್ ಮಾಡಿದ್ದಾರೆ. ಅಂದರೆ ಸಿನಿಮಾ ಚೆನ್ನಾಗಿದ್ದರೆ, ಆ ಕತೆಗೆ ಅದು ಆ್ಯಪ್ಟ್ ಆದರೆ ಟೈಟಲ್ ಎಲ್ಲ ಏನು ಮ್ಯಾಟ್ರ್ ಆಗೋದಿಲ್ಲ ಅನ್ನೋದು ಆಲ್ರೆಡಿ ಹಿಸ್ಟ್ರಿನೇ ಹೇಳ್ಬಿಟ್ಟಿದೆ ಅದನ್ನು. ಸೊ ನನಗೆ ಈ ಕತೆಗೆ ತುಂಬ ಚೆನ್ನಾಗಿದೆ ಇದು, ಆ ಕ್ಯಾರೆಕ್ಟ್ರ್ ಕಾಣಿಸ್ಬೇಕು ಅಂತ. ಈಗ ಬ್ರ್ಯಾಟ್ ಅನ್ನೋ ಟೈಟಲ್ ಇಟ್ಟಿರೋದ್ರಿಂದನೇ ನಿಮಗೆ ಇವತ್ತೇನು ಕ್ಲೈಮ್ಯಾಕ್ಸ್ ಬಗ್ಗೆ ಅಪ್ರಿಸಿಯೇಷನ್ ಅಷ್ಟಿದೆ. ಯಾರೂ ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ, ಅವನು ಎಂಥ ಬುದ್ಧಿವಂತ ಆದರೂ ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ ಕ್ಲೈಮ್ಯಾಕ್ಸನ್ನು ಅನ್ನೋದೊಂದು ಅಪ್ರಿಸಿಯೇಷನ್ನು ಎಲ್ಲದೂ ಇದೆ
ಆ ಮಟ್ಟಿಗೆ ಇಷ್ಟು ಕಾಲ ಆದರೂ ನೀವು ಜೀವಂತವಾಗಿದ್ದೀರಿ, ಸೃಜನಾತ್ಮಕ.
ಅಲ್ವಾ? ಅದು ಅದೇ ಅಲ್ಲಲ್ಲ, ಅದಕ್ಕೆ ಈ ಟೈಟಲ್ ಕೂಡ ಕಾರಣ. ಆ ಕ್ಲೈಮ್ಯಾಕ್ಸ್ನ ಅನ್ಪ್ರೆಡಿಕ್ಟಬಿಲಿಟಿನ ಉಳಿಸ್ಕೊಳ್ಳೋದಕ್ಕೆ ಈ ಬ್ರ್ಯಾಟ್ ಅನ್ನ, ಬ್ರ್ಯಾಟ್ ಅಂದರೆ ಹಾಳಾಗೋಗಿರೋನು ಅಂತ ಹೇಳ್ಬಿಟ್ಟಿದ್ದೀವಿ ಅಲ್ವಾ?
ಹೌದು. ಮತ್ತೆ ಹಾಳಾಗೋದವನು ಅಂತ ನೀವು ಫಿಕ್ಸ್ ಮಾಡಿ ಒಂದು ಸಿನಿಮಾ ಗೆಲ್ಲಿಸೋದು ಒಂದು ಸಾಹಸನೇ, ಚಾಲೆಂಜ್ ಅದು.
ಹೌದು, ಅಲ್ಲ ಇವತ್ತು ಇವತ್ತು ನಡೀತಾ ಇದೆ ಹೌದು. ಸೊ ಇವತ್ತು ಎಲ್ಲ ಜ ಜನರು ಇರೋದು ಹಂಗೆ. ಆಮೇಲೆ ಆ ಕ್ಯಾರೆಕ್ಟರ್ ಸೈಕಾಲಜಿ ಇದೆಯಲ್ಲ, ಅದು ಕಾಮನ್ ಮ್ಯಾನ್ ಸೈಕಾಲಜಿ. ಇವತ್ತು ಯಾಕೆ ಈ ಸಿನಿಮಾ ತುಂಬ ಎಲ್ರಿಗೂ ಇಷ್ಟ ಆಗ್ತಾ ಇದೆ ಅಂದರೆ, ಮೇಲ್ನೋಟಕ್ಕೆ ಇದೊಂದು ಕಮರ್ಷಿಯಲ್ ಸಿನಿಮಾ, ಎಂಟರ್ಟೈನ್ಮೆಂಟ್ ಇದೆ, ಅನ್ಪ್ರಿಡಿಕ್ಟಬಲ್ ಆಗಿದೆ, ಕಾಮಿಡಿ ಇದೆ, ಎಲ್ಲ ಇದೆ. ಆದರೆ ಒಳಗಡೆ ಅಂತರಾತ್ಮದಲ್ಲಿ ನೋಡಿದ್ರೆ ಒಬ್ಬ ಹಾಂ ಮಿಡಲ್ ಕ್ಲಾಸ್ ಹುಡುಗನ ಮನಸ್ಥಿತಿಗೆ ಹಿಡಿದ ಕನ್ನಡಿ ಈ ಸಿನಿಮಾ.
ಗಂಗಿ ಗಂಗಿ ಸಾಂಗ್ ಇದೆ.
ಪ್ರತಿಯೊಬ್ಬ ಮಿಡಲ್ ಕ್ಲಾಸ್ ಹುಡುಗನು ಏನು ಯೋಚನೆ ಮಾಡ್ತಾ ಇರ್ತಾನಲ್ಲ, ಆ ಕ್ಯಾರೆಕ್ಟ್ರೇ ಕ್ರಿಸ್ಟಿ ಕ್ಯಾರೆಕ್ಟ್ರು. ಅವನು ನಾವು ನೋಡ್ಕೊತಾ ಇದ್ದಾನೆ ಈ ಸಿನಿಮಾದೊಳಗಡೆ. ಅದು ಆ್ಯಕ್ಚುಲಿ ಈ ಸಿನಿಮಾ ಇಷ್ಟು ದೊಡ್ಡದಾಗಿ ಗೆಲ್ಲೋದಕ್ಕೆ ಕಾರಣ ನನ್ನ ಪ್ರಕಾರ.
ಕೃಷ್ಣ, ನೀವು ಎಲ್ಲ ಸಿನಿಮಾದಲ್ಲೂ ಬೇರೆ ಬೇರೆ ರೀತಿಯ ಪಾತ್ರಗಳನ್ನು ಆಯ್ಕೆ ಮಾಡ್ತೀರಿ, ಅದೆಲ್ಲ ಪ್ರಶ್ನೆ. ಒಂದು ಸಿನಿಮಾದಲ್ಲಿ ಪೂರ್ಣ ಪ್ರಮಾಣದ ಇವನು ಕೆಟ್ಟ ಹುಡುಗ, ಕೆಟ್ಟ ದಾರಿಯಲ್ಲೇ ಹೋಗ್ತಾ ಇದ್ದಾನೆ ಅನ್ನುವಂಥ ಒಂದು ಪ್ರಿಡಿಕ್ಷನ್ ಮಾಡೋದು ಬೇಡ, ಅದರಲ್ಲಿ ಇದ್ದದ್ದು ಅಂಥ ಪಾತ್ರವನ್ನು ಒಪ್ಕೊಳ್ಳುವಾಗ ನಿಮಗೇನು, ಯಾಕಂದರೆ ಈ ಬೆಳವಣಿಗೆಯ ಹಂತದಲ್ಲಿ.
ಅಂದರೆ ನಿಮಗೆ ತುಂಬ ಒಳ್ಳೆ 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 ಹುಡುಗನ ಕ್ಯಾರೆಕ್ಟರ್ ಮಾಡ್ಕೊಂಬಂದಿದ್ದೆ, ಲೈಕ್ ಲವ್ ಮಾಕ್ಟೆಲ್ ಆಗ್ಬೋದು, ಕೌಸಲ್ಯ ಆಗ್ಬೋದೆಲ್ಲ.
ಹೌದು ಹೌದು ಹೌದು
ಸೊ ಅದಾದಮೇಲೆ ಒಂದು ಚೇಂಜ್ ಓವರ್ ಇರುತ್ತೆ. ಏನಾಗುತ್ತೆ ಅಂದರೆ ಕೆಲವು ಟೈಮ್ ನೆಗೆಟಿವ್ನೂ ಇಷ್ಟ ಆಗುತ್ತೆ ಜನಕ್ಕೆ. ಆ ನೆಗೆಟಿವಲ್ಲೂ ಆ್ಯಕ್ಚುಲಿ ಅವ್ನು ಹೇಳ್ತಿರೋದು ಯಾವುದೂ ತಪ್ಪಲ್ಲ ಆ್ಯಕ್ಚುಲಿ, ಅದು ಪ್ರಾಕ್ಟಿಕಲಾಗೆ ಹಂಗೆ ಬದುಕಬೇಕು. ಇವತ್ತು ಹಂಗೆ ಸುಮಾರು ಜನ ಹಂಗೆ ಬದುಕ್ತಾ ಇದ್ದಾರೆ. ಸೊ ಅಲ್ಲಿ ಏನಂದರೆ ಈಗ ಅಪ್ಪ ಮಗನ ಅದನ್ನು ಕಾನ್ಫ್ಲಿಕ್ಟ್ ಇದೆಯಲ್ಲ, ಸೊ ಅಪ್ಪ ಒಂದು ಎಥಿಕಲಿ ಬದುಕಬೇಕು ಅಂತ, ಇವನು ಪ್ರಾಕ್ಟಿಕಲಿ ಬದುಕಬೇಕು ಅಂತ. ಸೊ ನಿಮ್ಗೆ ಆ್ಯಕ್ಚುಲಿ ಸೂಕ್ಷ್ಮವಾಗಿ ಯೋಚನೆ ಮಾಡೋದು ಕರೆಕ್ಟ್ ಅಲ್ವಾ ಅವ್ನು ಹೇಳ್ತಿರೋದು ಅನ್ಸುತ್ತೆ. ಅವ್ನು ಹೇಳಿದ್ರೆ ಏನು ತಪ್ಪಿದೆ, ಹಂಗೆ ಆರಾಮಾಗಿರ್ಬೋದಲ್ಲ, ಆ ಥರ ಬದುಕೊಂಡು ಚೆನ್ನಾಗಿರ್ಬೋದಲ್ಲ ಜೀವನ.
ಕರೆಕ್ಟು.
ಸೊ ಎರಡೂ ಕಾಣುತ್ತೆ ನಿಮಗೆ ಅಲ್ಲಿ.
ಈ ಸಿನಿಮಾದ ಮೊದಲು ಬಿಡುಗಡೆ ಮೊದಲು ನಿಮ್ಮ ನಿರೀಕ್ಷೆ ಏನಿತ್ತು?
ನನಗೆ ಕತೆ ಕೇಳಿದಾಗ್ಲೇ ನಿಮಗೆ, ಬಟ್ ನನಗೇನಂದರೆ ಒಂದು ಯೂತ್ ಫಿಲ್ಮ್, ಯೂತ್ಫುಲ್ ಫಿಲಮು ಯೂತ್ಸ್ಗೆ ಇಷ್ಟ ಆಗುತ್ತೆ ಅಂತ ಒಂದು ತಲೆಯಲ್ಲಿ ಇಟ್ಕೊಂಡೊಂದು ಒಪ್ಕೊಂಡಿದ್ದ ಕತೆ ಇದು.
ಬಟ್ ಈ ಫ್ಯಾಮಿಲಿನೂ ಬರ್ತಾ ಇದೆ
ಯೂತ್ಸು ಈ ಫ್ಯಾಮಿಲಿನೂ ಬರ್ತಾ ಇದ್ದಾರೆ, ಆಮೇಲೆ ಫ್ಯಾಮಿಲಿ ಇಷ್ಟಪಡ್ತಾ ಇದ್ದಾರೆ.
ಅಲ್ಲಲ್ಲ, ಫ್ಯಾಮಿಲಿ ಬರ್ತಾರೆ ಅನ್ನೋದು ಎಕ್ಸ್ಪೆಕ್ಟೆಡ್ಡೆ. ಯಾಕೆಂದರೆ ಕೃಷ್ಣನ್ ಬೇಸು ನಮ್ಮ ಬೇಸು ಎಲ್ಲ ಫ್ಯಾಮಿಲಿ ಆಡಿಯನ್ಸ್ ಇದ್ದಾರೆ.
ಅಲ್ಲ ನಿಮ್ಮ ಅಲ್ಲ, ಹೌದೌದು ಹೌದು ಹೌದು
ಆದರೆ ಒಂದು ಕ್ವಶನ್ ಮಾರ್ಕ್ ಇತ್ತು, ಬರ್ತಾರೆ ನಿಜ ನಮ್ಮ ಹೆಸರುಗಳಿಗೋಸ್ಕರ, ಬಂದ ಮೇಲೆ ಈ ಸಿನಿಮಾ ಅವ್ರಿಗೆ ಕಂಪ್ಲೀಟಾಗಿ ಇಷ್ಟ ಆಗುತ್ತಾ ಅಂತ ಒಂದು ಸಣ್ಣದೊಂದು ನನಗಂತೂ ಆ ಕ್ವಶನ್ ಮಾರ್ಕ್ ಇತ್ತು. ಎಲ್ಲೋ ಒಂದು ಕಡೆ ನಾವು ಏನು ಅಂದರೆ ಎಲ್ಲ ಕೌಸಲ್ಯ ಸುಪ್ರಜಾ ರಾಮ ಥರ, ಲವ್ ಮಾಕ್ಟೇಲ್ ಥರ ಅದೇ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬಂದು, ಓ ಇಲ್ಲ ಆ ಥರದ ವಿಚಾರಗಳಲ್ಲ ಇದು ಬೇರೆ ಎಲ್ಲ ಅಂತ ಹಂಗೇನಾದ್ರು ಫ್ಯಾಮಿಲಿ ಆಡಿಯನ್ಸ್ ಎಲ್ಲರೂ ಬೇಜಾರಾಗ್ತಾರೇನೋ ಅಂತ ಒಂದು ಕ್ವಶನ್ ಇತ್ತು ನಮಗೆ.
ಇವರು ಕ್ವಶನ್ ಇತ್ತು, ನನಗೆ ಆಪ್ಷನ್ಲೇ ಇರಲಿಲ್ಲ, ಫ್ಯಾಮಿಲಿ ಬಿಟ್ಟೇ ಬಿಟ್ಟಿದ್ದೆ ನಾನು ಇದಕ್ಕೆ.
ಅಲ್ಲ ಬರ್ ಇದು
ಇದು ಯೂತ್ಫುಲ್ ಫಿಲಮು, ಈಗ ಕ್ರಿಕೆಟು ಬೆಟ್ಟಿಂಗು ಅದು ನೋಡ್ಕೊಂಡು ಹೋಗ್ತಾರೆ ಜನ, ಹುಡುಗರುಗಳು ಎಂಜಾಯ್ ಮಾಡ್ತಾರೆ.
ಹಾಂ ಅಷ್ಟೇ.
ನನ್ನನ್ನು ನನ್ನನ್ನು ಕೆಲವು ಬೈಕೋತಾರೆ ಅಂದ್ಕೊಂಡೆ, ಬಟ್ ಅದು ನೋಡಿದ್ರೆ ಉಲ್ಟಾ ಈ ಕ್ಯಾರೆಕ್ಟರ್ನ ಜಾಸ್ತಿ ಇಷ್ಟಪಡ್ತಾರೆ, ಕ್ರಿಸ್ಟಿ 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 ಅಂತ.
ಹೌದು ಹೌದು ಹೌದು.
ಆವಾಗ ಓ
ಅಲ್ಲ, ಬೇರೆಯವ್ರು ಬಿಟ್ಬಿಡಿ, ಮನೆಯಲ್ಲಿರೋ ಹೆಂಡತಿ ಮಿಲನ್ ಅವ್ರಿಗೆ ಎಗೇನ್ ಕ್ರಶ್ ಆಗಿದೆ ಕೃಷ್ಣನ ಮೇಲೆ.
ಆಮೇಲೆ ಸಹ
ಈ ಕ್ಯಾರೆಕ್ಟರ್ ನೋಡಿ ಸಿಕ್ಕಾಪಟ್ಟೆ ಹುಡುಗಿರ್ ಫ್ಯಾನ್ಸ್ ಜಾಸ್ತಿ ಆಗ್ಬಿಟ್ಟಿದ್ದಾರೆ ಈಗ ಕೃಷ್ಣನ್ಗೆ.
ಅಲ್ಲ, ನನಗೆ ಕೃಷ್ಣನ ಬಗ್ಗೆ ಒಂದು ಬಹಳ ದೊಡ್ಡ ಕುತೂಹಲ ಮೊದಲಿಂದಲೂ. ಸಹಜವಾಗಿ ನೋಡಿದ್ರೆ ಒಬ್ಬ ಕಲಾವಿದ ಅಂತ ಅನಿಸ್ಬೋದು ಹೊರತು ಒಬ್ಬ ಹೀರೋ ಅಂತ ಕೃಷ್ಣನನ್ನ ನಾವು ಸಹಜವಾಗಿ ಈಗ ತಿರುಗಾಡ್ಕೊಂಡು ಬೀದಿಯಲ್ಲಿ ಒಂದು ಚಾ ಕುಡ್ಕೊಂಡು ಹೋಗ್ತಾ ಇದ್ರೆ ಅವರ ಮುಖ ಪರಿಚಯ ಇದ್ದವ್ರಿಗೆ ಮಾತಾಡಿಸ್ಬೋದು ಹೊರತು ಆ ಹೀರೋಗಿರಿ ಅಥವಾ ಏನು ನಮ್ಮ ಸಿನಿಮಾ ಹೀರೋ ಅಂದ್ರೆ ಏನು ಕಲ್ಪನೆ ಇದೆ ಆ ಥರದ್ದಿಲ್ಲ. ಆದರೆ ಕ್ಯಾಮರಾ ಆನ್ ಆದಾಗ ಆ ಮನುಷ್ಯ ಬದಲಾಗುವ ರೀತಿ ಇದೆಯಲ್ಲ, ಈಗ ಅದು ಬ್ರ್ಯಾಟಲ್ಲೇ ತಗೊಳ್ಳಿ, ಆ ಕಣ್ಣು, ಆ ನಡೆ, ಆ ನಿಲುವು, ಆ ಒಂದು ಮೌನದಲ್ಲೂ ಅಭಿವ್ಯಕ್ತಿ, ಅದು ಹೇಗೆ ಸಾಧ್ಯ ಕೃಷ್ಣ?
ಇಲ್ಲ, ಅವನು ಆ್ಯಕ್ಚುಲಿ ಬೇಸಿಕಲಿ ಕೃಷ್ಣನ್ ಕ್ವಶನ್ ಇದ್ದೆ, ಈ ವೆರಿ ಗ್ರೇಟ್ ಏನೋ ರಾಜ್ಕುಮಾರ್ ಅವರ ಅಭಿಮಾನಿ, ಅದಾದಮೇಲೆ ಅಪ್ಪು ಸರ್ ಅಭಿಮಾನಿ, ಅವರು ಹಂಗೆ ಇದ್ದಿದ್ದು. ಈಗ ಇವರು ಕೃಷ್ಣ ನೋಡಿದಾನೋ ಇಲ್ಲೋ ಅಣ್ಣವ್ರನ್ನ, ನಾವಂತೂ ನೋಡಿದ್ವಿ ಅಂದರೆ ಎದುರುಗಡೆ ರಿಯಲ್ ಲೈಫಲ್ಲಿ.
ಅಲ್ಲ ಅದು
ಅಪ್ಪು ಸರ್ನು ತುಂಬ ಕ್ಲೋಸ್ ಆಗಿ ನೋಡಿದ್ದೆ ನಾನು. ಅವ್ರನ್ನ ನೋಡಿದಾಗಲೂ ಹಂಗೆ ಎದುರುಗಡೆ ನೋಡಿದಾಗ ಅಷ್ಟೊಂದು ಅಂ ಸಿಂಪಲ್ಲು ಅಂಬಲ್, ಇವ್ರು ಹೀರೋನೇ ಅಲ್ಲ ಅನಿಸುತ್ತೆ.
ಅಲ್ಲ, ಈಗ ನನಗೂ ಒಂದು ಹತ್ತು ಹೌದು ಅಲ್ಲ ನನಗೊಂದು ಹತ್ತು ವರ್ಷ ಅವರೊಟ್ಟಿಗೆ ಇದ್ದ ಅನುಭವದಲ್ಲಿ ಹೇಳೋದಿದ್ರೆ ಒಂದೇ ಒಂದು ಭಕ್ತ ಪ್ರಹ್ಲಾದ್ ಅಂತ ಪಾತ್ರ ಸಾಕು ನಿಮಗೆ. ರಾಜ್ಕುಮಾರ್ ಇರುವುದಕ್ಕೂ ಆ ಅವರ ತಾಯಿ ಬಂದಾಗ ಆ ಮೆಟ್ಲು ಹತ್ತಿ ಹೋಗುವಾಗ ಹಿಂದೆ ತಿರುಗಿ ಅವರು ಆ ಒಂದು ಇದನ್ನು ಒಂದು ಸೀನ್ ಇದೆಯಲ್ಲ, ಅದು ಅದರಲ್ಲಿ ನಿಮಗೆ ಆ ರಾಜ್ಕುಮಾರ್ ಬೆಳೆಯುವ ರೀತಿ ಪಾತ್ರದ ಮೂಲಕ ಅವರಲ್ಲಿ ಆ ನಿಧಾನವಾಗಿ ಆ ಮನೆ ಗೇಟ್ವರೆಗೆ ಬಂದು ಆ ಗಣಪತಿ ದೇವಸ್ಥಾನದ ಹತ್ರ ನಿಂತು ನಮ್ಮನ್ನು ಬೀಳ್ಕೊಟ್ಟು ಇನ್ಯಾವ ಬರ್ತೀರಿ ಅಂತ ಕೇಳುವ ರಾಜ್ಕುಮಾರಿಗೂ ಆ ಪಾ ಪ್ರಹ್ಲಾದನ ಪಾತ್ರಧಾರಿಗೂ ಎಂತ ಅಜಗಜಾಂತರ.
ಅದೇ ಹೌದು ಹೌದು. ಅಲ್ಲ, ಅವ್ರದ್ದು ತುಂಬ ಎಷ್ಟೋ ಸಿನಿಮಾಗಳದ್ದು ನೋಡಿ ಅವ್ರು ನೆಗೆಟಿವ್ ಕ್ಯಾರೆಕ್ಟರ್ಗಳೆಲ್ಲ ಮಾಡಿದಾರಲ್ಲ ರಾಜ್ಕುಮಾರ್ ಅವರು.
ಹೌದು ಹೌದು.
ಅವ್ರನ್ನ ರಿಯಲ್ ಲೈಫಲ್ಲಿ ನೋಡಿದ್ರೆ, ಅವ್ರ ರಿಯಲ್ ಲೈಫಲ್ಲಿ ಅವ್ರು ಮಾತಾಡೋದು ಅದು ಇದನ್ನು ನೋಡಿದ್ರು ಈ ಮನುಷ್ಯ <laughs> ಇದು ಅಂತ ನೆನ್ಸೋದು.
ನನಗೆ ಇತ್ತೀಚೆಗೆ ಒಂದು ಅನಿಸ್ತು, ನೀವು ಆ ಪ್ರಶ್ನೆ ಕೇಳಿದ್ರಿಂದ ಈ ಸಿನಿಮಾದ ಇದಕ್ಕೆ ಹೊರತಾದದ್ದಿದು. ನಾನು ಇತ್ತೀಚೆಗೆ ಒಂದು ರಾಜ್ಕುಮಾರ್ ಸಿನಿಮಾ ನೋಡಿ ಒಂದೇನೋ ಮಾಡಬೇಕು ಅಂತ ನೋಡ್ತಾ ಇದ್ದೇನೆ. ಈಗ ಉದಾಹರಣೆಗೆ ಇವರೆಲ್ಲ ಮಾಡ್ತಾರೆ, ಈಗ ಈ ಸಿನಿಮಾದಲ್ಲೂ ಇದೆ, ಎಲ್ಲದರಲ್ಲೂ ಇದೆ ನಿಮ್ಮ ಲವ್ ಸಾಂಗ್. ನನಗನ್ಸೋದು ಸತ್ಯವಾಗಿ ಹೇಳ್ತಾರೆ, ಆ ಲವ್ ಸಾಂಗು ಮತ್ತು ಅಲ್ಲಿರುವ ಪಾದರಸದಂಥ ಒಂದು ಚಲನೆ ರಾಜ್ಕುಮಾರ್ ನಮೂನೆ ಇನ್ಯಾರ ಹತ್ರ ಸಾಧ್ಯವಿಲ್ಲ. ಅದು ರಾಜ್ಕುಮಾರ್ ಸಹಜವಾಗಿದ್ದಂಥದ್ದೇ. ರಾಜ್ಕುಮಾರ್ ನೋಡ್ಬಿಟ್ರಂತೂ ಈ ರಾಜ್ಕುಮಾರ್ ಯಾವುದು ಅದೇ
ಹೌದು ಹೌದು ಹೌದು, ಕನ್ಫ್ಯೂಸ್ ಆಗುತ್ತೆ ನಿಮಗೆ. ಹೌದಾ ಇವರೇನಾ ಹಿಂಗೆ?
ಇವರೆಲ್ಲ ಆ ದಾರಿ ತಪ್ಪದ ಭಾಗದಲ್ಲಿ.
ಅಲ್ಲ ಸರ್, ಅದೇ ನಿಜವಾದ ನಟನ ಶಕ್ತಿ, ನಿಜವಾದ ನಟನ ಶಕ್ತಿ ಅದೇನೆ.
ನೀವು ಈಗ ಈ ಕಾಂಬಿನೇಷನ್ ಮಾಡ್ತಾ ಆಗ್ತಾ ಇದೆಯಲ್ಲ ನಿಮ್ಮದು, ನಿಮ್ದು ಹಿಂದೆ ಅಜಯ್ ರಾವ್ ಕಾಂಬಿನೇಷನ್ ಇತ್ತು, ಅದರ ಪರ್ಯಾಯವಾಗಿ ಇನ್ನೊಂದು ಕಾಂಬಿನೇಷನ್ ಚರಿತ್ರೆ ಮಾಡುತ್ತೆ ಅಂತ ನಾನು ನಂಬಿದ್ದೇನೆ. ಈ ಹುಡುಗನ ಬಗ್ಗೆ ನಿಮ್ಗೆ ನಿಜವಾಗಿ ಏನು ಅನ್ನಿಸ್ತದೆ?
ಅಲ್ಲ
ಇದು ಈ ಕ್ಯಾಮರಾದ ಎದುರು ಮತ್ತು ಕ್ಯಾಮರಾದ ನಂತರ ಆ ಇಡೀ ಬದಲಾವಣೆ, ಆ ರೂಪಾಂತರ ಕೃಷ್ಣನ ವರ್ತಮಾನದಲ್ಲಿ ಕೃಷ್ಣನನ್ನಷ್ಟು ಉಜ್ವಲವಾಗಿ ಅವನ ತಲೆಮಾರಿನಲ್ಲಿ ನಾನು ನೋಡಿಲ್ಲ. ಅಷ್ಟರ ಮಟ್ಟಿಗೆ ವ್ಯತ್ಯಾಸ ಕಾಣುತ್ತೆ, ಅಷ್ಟರ ಮಟ್ಟಿಗೆ ಆ್ಯಪ್ಟ್ ಆಗುತ್ತೆ ಅದು, ಅಷ್ಟರ ಮಟ್ಟಿಗೆ ರೋಮಾಂಚನಕಾರಿಯಾಗಿ ಕಾಣುತ್ತೆ.
ಇಲ್ಲ, ಆ್ಯಕ್ಚುಲಿ ಫಸ್ಟ್ ಟೈಮು ನಾನು ಕೌಸಲ್ಯ ಸುಪ್ರಜಾರಾಮ ಮಾಡಿದ್ನಲ್ಲ, ಆವಾಗ್ಲೂ ನನಗೆ ಆ ಥರದ್ದೊಂದು ಸಾಫ್ಟ್ ಸಿನಿಮಾ ಮಾಡೋದು ನನಗಿಷ್ಟ ಇರಲಿಲ್ಲ. ಯಾಕೆಂದರೆ already Krishna love mocktail one two ಆಮೇಲೆ ಎಲ್ಲ ಲವ್ ಬರೀ ಲವ್ ಸ್ಟೋರಿಗಳೇ ಮಾಡಿಬಿಟ್ಟಿದ್ದ.
ಹೌದು
ಆಮೇಲೆ ನನಗೆ ಕೃಷ್ಣನ ಹಿಂಗೆ ಎದುರು ಎದುರು ನೋಡಿದಾಗೆಲ್ಲ ಈ ಯಾವ ಆ್ಯಂಗಲಲ್ಲಿ ಇವನು ರೊಮ್ಯಾಂಟಿಕ್ ಹೀರೋ, ಅವನ ಹೈಟು, ಆ ಫೇಸ್ ಸ್ಟ್ರಕ್ಚರು, ಆ ಕಲರು, ಯಾವ ಆ್ಯಂಗಲಲ್ಲೂ ರೊಮ್ಯಾಂಟಿಕ್ ಹೀರೋ ಅಲ್ಲ, Action hero basically.
ಹೌದು.
ಕೃಷ್ಣನ ಅಪಿಯರೆನ್ಸು ಸೂ ತುಂಬ ಚೆನ್ನಾಗಿ ಸೂಟ್ ಆಗೋದು ಆ್ಯಕ್ಷನ್ ಹೀರೋ ಇಮೇಜಿಗೆ ಅಲ್ವಾ. ಆದರೆ ಏನು ಜನ ಅದರಲ್ಲಿ ಅಕ್ಸೆಪ್ಟ್ ಮಾಡಿಬಿಟ್ಟಿದ್ದಾರೆ. ಈ ಕೃಷ್ಣನ ಹತ್ರ ಹೋದಾಗ ಫಸ್ಟ್ ಕೃಷ್ಣ ಹೇಳಿದ್ದೆ ಅದನ್ನು, ನಾನೇನೋ ಡಿಫ್ರೆಂಟ್ ಆಗಿರೋ, ನಾನು ಅವಾಗಲೇ ಒಂದು ಥ್ರಿಲ್ಲರ್ ಗಿಲ್ಲರ್ ಮಾಡೋಣ ಅಂತ ಇದ್ದೆ ನಾನು. ಸರ್ ಇಲ್ಲ ಸರ್ ಇದೆಲ್ಲ ಚೆನ್ನಾಗಿರುತ್ತೆ, ಆಮೇಲೆ ನೀವು ಬೇರೆ ನಮ್ಮನ್ನು ಬೇರೆ ತಗ್ಲಾಕ್ಬಿಟ್ಟ ಅಲ್ಲಿ ಒಳಗೆ, ನೀವು ಬೇರೆ ಎಲ್ಲ ಲವ್ ಸ್ಟೋರಿಗಳು ಫ್ಯಾಮಿಲಿ ಸ್ಟೋರಿ ಮಾಡೋ ಡೈರೆಕ್ಟ್ರು, ಇಬ್ಬರದ್ದು ಕಾಂಬಿನೇಷನ್ ಸೇಮ್ ಇದೆ, ಆ ಥರದ್ದೇ ಒಂದು ಮಾಡಿಬಿಡೋಣ ಸರ್ ಅಂತ.
ಅದು ಫಸ್ಟ್ ಫಸ್ಟ್ ಫಿಲಮ್ ಹಂಗಾಗಲಿ ಅಂತ.
ಅಲ್ಲ, ಫಸ್ಟ್ ನೀವು ಹಾಗೆ ಮಾಡಿದ್ದು ಒಳ್ಳೇದಾಯ್ತು.
ಫಸ್ಟ್ ಕಾಂಬಿನೇಷನ್ ಅಲ್ವಾ. ಈಗ ನನಗೂ ಆವಾಗ ರಿಸ್ಕ್ ತೊಗೊಳಕ್ಕೆ ರೆಡಿ ಇರಲಿಲ್ಲ, ಕೃಷ್ಣನೂ ರಿಸ್ಕ್ ತೊಗೊಳಕ್ಕೆ ರೆಡಿ ಇರಲಿಲ್ಲ. ಸರಿ ಆಯ್ತು ಬಿಡಪ್ಪ ಅಂತ ಕೃಷ್ಣನ ನಾನು ಕೌಸಲ್ಯ ಸುಪ್ರಜಾರಾಮ ಮಾಡಿದೆ. ಅದಾಗಿದ್ದ ತಕ್ಷಣ ಈ ಸರಿ ಹೋದಾಗ ಫಸ್ಟ್ ಹೇಳಿದ್ದೆ ಅದು ಒಂದು ಮಾಡಿದ್ದಾಯಿತು, ಸೇಫ್ಟಿ ಸೇಫ್ಟಿ ಅಂದ್ಕೊಂಡು ಮಾಡಿದ್ದಾಯಿತು. ಈಗ ಅವೆಲ್ಲ ಇಲ್ಲ, ನನ್ನ ವಿಷನ್ನಿಗೆ ತಕ್ಕಂಗೆ ಪಿಕ್ಚರ್ ಮಾಡೋಣ. ನೀನು ಯಾವ ನೀನು ಆ್ಯಕ್ಷನ್ ಹೀರೋ, ನೀನು ನಾನು ಆ್ಯಕ್ಚುಲಿ ಎಂಟ್ರಿ ಆಗಿರೋದು ಆ್ಯಕ್ಷನ್ ಹೀರೋ ಆಗಿ ಬಿಗಿನಿಂಗಲ್ಲಿ. ಬಟ್ ಅನ್ಫಾರ್ಚುನೇಟ್ಲಿ ಆ ಸಿನಿಮಾಗಳು ವರ್ಕ್ ಆಗಿಲ್ಲ ಅನ್ನೋ ಕಾರಣಕ್ಕೆ ಆ ರೆಕಗ್ನೇಷನ್ ಸಿಗಲಿಲ್ಲ.
ಹೌದು.
ಈಗ ಜಗತ್ತು ಹೆಂಗೆ ನೋಡುತ್ತೆ, ಯಾವುದ್ರಲ್ಲಿ ಗೆಲುವು ಸಿಕ್ತೋ ಅದೇ ನಿಜ ಅಂತ ಅನ್ಕೊಂಡ್ಬಿಡುತ್ತೆ.
ಅಲ್ಲ, ಕೃಷ್ಣ ಒಂದು ಪಾತ್ರವನ್ನು ಒಪ್ಪಿಕೊಂಡು ಮೇಕಪ್ ಹಾಕಿದ ಮೇಲೆ ಆ ಪಾತ್ರಧಾರಿಯಾಗಿ ನೀವು ಕಾಣಿಸ್ಕೊಳ್ಳೋ ರೀತಿ ಇದೆಯಲ್ಲ, ನಿಮಗೆ ವೈಯಕ್ತಿಕವಾಗಿ ನನಗಾಗ್ಬೋದು, ಶಶಾಂಕಗಾಗ್ಬೋದು, ನೋಡುಗರಿಗಾಗ್ಬೋದು, ಅದೊಂದು ಅದ್ಭುತ ಅಂತ ಅನಿಸ್ತದೆ. ಒಬ್ಬ ಪಾತ್ರಧಾರಿ ಇರಬೇಕಾದ ರೀತಿ ಅಂತ ಅನಿಸ್ತದೆ. ಓಕೆ, ಬಟ್ ನಿಮ್ಮೊಳಗೆ ಒಂದು ಪ್ರಿಪರೇಷನ್ ಅಥವಾ ಏನಾದರೂ ಆಗುತ್ತಾ ಅದು ಏನು?
ಅಲ್ಲ, ಬೇಸಿಕಲಿ ಏನಂದರೆ ನಿಮ್ಗೆ ಅಷ್ಟು ಇಂಪ್ಯಾಕ್ಟ್ ಆಗಿದೆ ಅಂದರೆ ನನ್ನ ಪ್ರಕಾರ ಅದು ಕತೆ ಕತೆ ಮತ್ತು ಅವ್ರು ಬರ್ಕೊಂಡಿರೋ ರೀತಿ. ಸೊ ನಮ್ಗೆ ಆ ಥರ ಸೀನ್ಗಳು ಕೊಟ್ಟಾಗ ನಮಗೆ ಈಗ ಏನೇ ನಾವು ರೆಡಿ ಆಗ್ತೀವಿ ಅಂದರೆ ನಮ್ಗೆ ಸೀನ್ಗಳು ಆ್ಯಕ್ಟ್ ಮಾಡೋಕೆ ಆ ಥರ ಸೀನು ಡೈಲಾಗ್ಸ್ ಇರಬೇಕು. ಆ ಸೀನ್ ಹಿಂದ್ಗಡೆ ಆ ಮೂಡು, ಆಮೇಲೆ ನಮ್ಮ ನಮ್ಮನ್ನು ತೋರಿಸಿರೋ ರೀತಿ. ಸೊ ಅದಕ್ಕೆ ಲೈಟಿಂಗ್ ಕಾರಣ ಆಗುತ್ತೆ. ಅದ್ಭುತವಾದ ಲೈಟಿಂಗ್ ಮಾಡಿದ್ದಾರೆ. ಆಮೇಲೆ ನನ್ನ ಮೇಕ್ ಓವರ್ ತುಂಬ ಅದ್ಭುತವಾದ ಮೇಕ್ ಓವರ್ ಆಗಿದೆ. ನನ್ನ ಹೇರ್ ಕಟ್ ಆಗ್ಬೋದು, ನನಗೆ ಹಾಕಿರೋ ಕಾಸ್ಟ್ಯೂಮ್ಸ್ ಆಗ್ಬೋದು, ಕಣ್ಣಿಗೆ ಹಾಕಿರೋ ಲೆನ್ಸ್ ಆಗ್ಬೋದು.
ಕಾಸ್ಟ್ಯೂಮ್ಸು ವರ್ಕೌಟ್ ಆಗಿದೆ ಬ್ರ್ಯಾಟಲ್ಲಿ.
ಅಂದರೆ ತುಂಬ ಡೀಟೇಲು.
ಕಾಮನ್ ಮ್ಯಾನ್ ಮಾ ಒಂದು ಸಿನಿಮಾ ಕಾಸ್ಟ್ಯೂಮ್ ಬಗ್ಗೆ ಕಾಮನ್ ಮ್ಯಾನ್ ಕಮೆಂಟ್ ಮಾಡ್ತಾ ಇರೋದನ್ನ ನಾನು ಈ ಪಿಕ್ಚರಲ್ಲೇ ನೋಡಿರೋದು.
ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು ಕಾಸ್ಟ್ಯೂಮ್ ಬಗ್ಗೆ. ಯಾರು ಕಾಸ್ಟ್ಯೂಮ್ ಮಾಡಿರೋದು, ಏನು ಹಂಗೆ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಅಷ್ಟು ಡೀಟೇಲಾಗಿ ವರ್ಕ್ ಮಾಡಿದ್ದಾರೆ ಇವರು.
ಹಾಂ, ಅಲ್ಲ ಅಂದರೆ ನಿಮಗೆ ಯಾವುದೋ ಒಂದು ನಾನು ಹಿಸ್ಟಾರಿಕಲ್ ಫಿಲಮ್ಮು ಅವ್ರು ಯಾವುದು ನೋಡ್ದಲೇ ಇರೋಂಥದ್ದು ಮಾಡಿದಾಗ ಅದ್ರ ಬಗ್ಗೆ ಎಲ್ಲ ಮಾತಾಡೋದು ಸಹಜ. ಇವತ್ತು ಪ್ರೆಸೆಂಟಲ್ಲಿರುವಂಥ ಪ್ರೆಸೆಂಟಲ್ಲಿ ನಡೆಯುವಂಥ ಕತೆ, ಪ್ರೆಸೆಂಟಲ್ಲಿರೋ ಕ್ಯಾರೆಕ್ಟ್ರು, ಪ್ರೆಸೆಂಟಲ್ಲಿರೋ ಸ್ಟೈಲನ್ನ ಅವರು ಇಷ್ಟು ಚೆನ್ನಾಗಿದೆ ಇಷ್ಟು ಚೆನ್ನಾಗಿದೆ ಅಂತಿದ್ದಾರಲ್ಲ, ಅದು ಟೆರಿಫಿಕ್ ಅದು.
ಸೊ ಎಲ್ಲ ವರ್ಕ್ ಇವ್ರು ಮಾಡಿರ್ತಾರೆ. ನಮ್ದೇನಂದರೆ ಅಲ್ಲಿ ಡೈಲಾಗ್ಗಳು, ಈಗ ಯಾವುದೇ ಡೈಲಾಗ್ ಕೊಟ್ಟರು ನೋಡಿದ್ರೆ ನಮಗೆ ಆಟೋಮೆಟಿಕ್ಕಾಗಿ ಆ ಥರ ಕಾಸ್ಟ್ಯೂಮ್ಸು, ಆ ಥರದೊಂದು ಲೈಟಿಂಗು ಮಾಡಿದ್ರೆ ಬಂದ್ಬಿಡುತ್ತೆ ಹೊಡೆಯಿಂದನೇ, ಆ್ಯಟಿಟ್ಯೂಡು, ಸ್ವ್ಯಾಗ್ ಎಲ್ಲ. ಸೊ ಹಂಗೆ ಮಾಡಿರೋದಷ್ಟೇ. ಅದೇ ನಾನು ತುಂಬ ಅಂದರೆ ಒಂದು ಒಂದಷ್ಟು ದಿನ ರಿಹರ್ಸಲ್ಸು ಮಾಡಿದ್ವಿ. ಸೊ ಹೆಂಗೆ ಬೇಕು ಈ ಪಾತ್ರಕ್ಕೆ ಏನು ಅಂತ ನಾನು ಸರ್ಗೆ ಹೇಳಿದ್ದೆ, ನಿಮ್ಗೆ ಯಾವ ಥರ ಬೇಕು ನೋಡಿ ಸರ್, because ನನ್ನದೇ ಆದ ಒಂದು ಸ್ಟೈಲ್ ಇರುತ್ತೆ. ಸೊ ಅವ್ರು ನಿಮ್ಮದೇ ನಿಮ್ಗೆ ಯಾವ ಥರ ಬೇಕು, ಸೊ ಅವ್ರದ್ದು ಅವ್ರಿಗೆ ಯಾವ ಎಕ್ಸ್ಪೆಕ್ಟೇಷನು, ನನ್ನ ಸ್ಟೈಲು ಎರಡು ಮಿಕ್ಸ್ ಮಾಡಿ ಒಂದು ಇನ್ನು ಇನ್ನೊಂದೇನೋ ಕ್ರಿಸ್ಟಿ ಥರ ಬಂತು ಅಷ್ಟೇ ಸಿನಿಮಾದಲ್ಲಿ. ಅಂದರೆ ಇವರು ಕ್ಲಾರಿಟಿ ಇರಬೇಕು ಸರ್ಗೆ, ಅವ್ರು ಏನು ಬೇಕು ಅಂತ ಅವ್ರ ಕ್ಲಾರಿಟಿ ಇದ್ದರೆ ನಾವು ಒಂದು ಒಂದೆರಡು ಟೈಮ್ ಕೊಡ್ತೀವಿ. ಸೊ ಒಂದೆರಡು ದಿನ ಆಗುತ್ತೆ ಅಡ್ಜಸ್ಟ್ ಆಗೋಕ್ಕದು, ಒಂದು ಟೂ ಡೇಸ್ ಒಂದು ಸ್ವಲ್ಪ ಇದು ಇದು ಕರೆಕ್ಷನ್ಸ್ ಅದು ಇದು ಹೇಳ್ತಾ ಇರ್ತಾರೆ. ಆವಾಗ ನಮಗೊಂದು ಕ್ಯಾರೆಕ್ಟರ್ ಕೂತ್ಕೊಳ್ಳುತ್ತೆ, ಒಂದು ಎರಡು ದಿನ ಕೂತ್ಕೊಳ್ಳುತ್ತೆ, ಆಮೇಲೆ ಅದು ಆಟೋಮೆಟಿಕಾಗಿ ಬಂದ್ಬಿಡುತ್ತೆ.
ಇಡೀ ಸಿನಿಮಾ ನೋಡಿದಾಗ ಏನು ಅನ್ನಿಸ್ತು ನಿಮಗೆ?
ನನಗೆ ಫಸ್ಟ್ ಟೈಮ್ ಆ್ಯಕ್ಚುಲಿ ಖುಷಿ ಆಯಿತು ನನಗೆ. ಅಂದರೆ ನನ್ನನ್ನು ನಾನು ನೋಡಿಕೊಂಡಾಗ ತುಂಬ ಅದ್ಭುತವಾಗಿ ಪ್ರೆಸೆಂಟ್ ಮಾಡಿದ್ದಾರೆ, ಚೆನ್ನಾಗಿ ಕಾಣಿಸ್ತಾ ಇದ್ದೆ. ಆ್ಯಂಡ್ ಅದಕ್ಕೆ ರೀ ರೆಕಾರ್ಡಿಂಗ್ ಕೊಟ್ಟಿರೋ ರೀತಿ ಆಗ್ಬೋದು, ಡೈಲಾಗ್ಸ್ಗಳಾಗ್ಬೋದು, ಓವರಾಲ್ ನನಗೆ ಆ್ಯಸ್ ಅನ್ ಆ್ಯಕ್ಟರ್ ಖುಷಿ ಆಯಿತು. I think first film ಅನಿಸುತ್ತೆ ನನಗೆ ಆ್ಯಸ್ ಅನ್ ಆ್ಯಕ್ಟರ್ ನನಗೆ ಖುಷಿಯಾಗಿತ್ತು ಸಿನಿಮಾ.
ಅಚ್ಯುತ್ ಅವ್ರ ಈ ಪಾತ್ರ ಒಪ್ಕೊಳ್ಳುವಾಗ ಹೇಗಿತ್ತು ಅವರ ಇದು ಮೂಡು?
ಇಲ್ಲ, ಅವ್ರಿಗೆ ಇನ್ಸ್ಟೆಂಟಾಗಿ ಕೇಳಿದ ತಕ್ಷಣ ಇಷ್ಟ ಆಯ್ತು ಅವ್ರಿಗೆ. ತಂದೆ ಫಸ್ಟ್ ತಂದೆ ಪಾತ್ರ ಏನಾದ್ರು ಬೇರೆ ಕೊಡಿ ಸರ್. ಅವ್ರು ಫಸ್ಟ್ ಫೋನಲ್ಲಿ ಹೇಳಿದಾಗ ಏನು ಪಾತ್ರ ಫೋನಲ್ಲಿ ಕೇಳಿದ್ರು.
ಹೌದೌದು,
ಅದೇ ಕೃಷ್ಣನ್ ತನ್ ತಂದೆ ಪಾತ್ರ, ಏನು ಫಾದರ್, ಬರೀ ಫಾದರ್ ಪಾರ ಪಾತ್ರಕ್ಕೆ ಕರಿತೀರಲ್ಲ, ಏನು ವಿಲನ್ ಕ್ಯಾರೆಕ್ಟರ್ ಇಲ್ವಾ ಏನಿಲ್ವಾ ಅಂತ ಕೇಳಿದ್ರು ಫಸ್ಟ್ ಅವರು.
ಫಾದರ್ ಹಿಸ್ಟ್ರಿ ಅವ್ರದ್ದು.
ಇದು ನಾರ್ಮಲ್ ಫಾದರ್ ಅಲ್ಲ ಸರ್, ಆ್ಯಕ್ಚುಲಿ ಫಿಲಮಲ್ಲಿ ಹೀರೋ ನೀವು ಅಂತ ಹೇಳಿದೆ ಅವ್ರಿಗೆ.
ಹ್ಮ್
ನೀವು ಹೀರೋ, ಕೃಷ್ಣ ವಿಲನ್ನು, ಬನ್ನಿ ಅಂದ್ಬಿಟ್ಟು ಕತೆ ಹೇಳಿದ್ಮೇಲೆ ಅವ್ರಿಗೆ ಅರ್ಥ ಆಯಿತು.
ಹ್ಮ್
ಕತೆ ಕೇಳಿ ಸಖತ್ ಖುಷಿ ಆದರು ಅವರು. ಆ್ಯಕ್ಚುಲಿ ಅದೇ ಅಲ್ಲ, ಈ ಫಿಲ್ಮಲ್ಲಿ ಅಪ್ಪ ಹೀರೋ, ಮಗ ವಿಲನ್ನು.
ಹೌದೌದು,
ವಿಲನ್ ತಾನೇ ಅವನು, ಎಲ್ಲಿ ಹೀರೋ ಅವನು?
ನನಗನ್ಸ್ದಂಗೆ ಯಾರೇ ಸಪೋರ್ಟಿಂಗ್ ಆ್ಯಕ್ಟರ್ಗಳು ಶಶಾಂಕ್ ಸರ್ ಕಥೆನೇ ಕೇಳೋಣ ಅನ್ಕೋತೀನಿ.
ಕರೆಕ್ಟ್.
ನಿಮ್ಮ ಫಿಲಮ ಸರ್, ಓಕೆ ಸರ್ ಅಂತಾರೆ, ಯಾಕಂದ್ರೆ ಅಷ್ಟು
ಹೌದೌದು
ಅಲ್ಲ, ಸಿನಿಮಾ ಮಾಡ
ಅದ್ಭುತವಾಗಿ ಬರ್ದಿರ್ತಾರೆ.
ಹೌದು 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 ಹೌದು.
ಅಲ್ಲ ಮಾಡೋಕ್ಕೆ ಅವರು ಅದಲ್ಲ, ಅವ್ರಿಗೆ ಕ್ಯಾರೆಕ್ಟರ್ ತಿಳ್ಕೊಳಕ್ಕೆ ಕೇಳಿದ್ದವ್ರು ಅಷ್ಟೇ. ಇದು ಕೇಳ್ಬಿಟ್ಟು ಮಾಡ್ತೀನಿ ಆ ಥರದ್ದೇನಿರಲಿಲ್ಲ ಪಾಪ.
ಮತ್ತೆ ನನಗೆ ಹೌದೌದು. ಮತ್ತೆ ಬ್ರ್ಯಾಟಲ್ಲಿ ನನಗನ್ಸಿದ್ದು, ಈಗ ಒಬ್ಬ ಒಂದು ವಿಲನ್ನನ್ನು, ಅಂದ್ರೆ ಈಗ ಈ ನೀವು ಹೇಳಿದಾಗ ನಾಯಕನೇ ಇಲ್ಲಿ ವಿಲನ್, ಅದು ಪ್ರಶ್ನೆ ಬೇರೆ. ಬಟ್ ಆ ಆ ಕತೆಗೆ ಒಬ್ಬ ಮಣಿ ಅನ್ನುವಂಥವನೇನು ಬರ್ತಾನೆ, ಅವರ ಹಿಂದಿನ ಸಿನಿಮಾನು ನೋಡಿದೆ ನಾನು, ಭೀಮಾ ಇತ್ಯಾದಿ. ಆದರೆ ಅವರ ಬಹುಶಃ ಈವರೆಗಿನ ಅವರ ಕರಿಯರಲ್ಲೇ ಇದೊಂದು ಲ್ಯಾಂಡ್ ಮಾರ್ಕ್ ಆಗುವಂಥ ಪಾತ್ರ ಅದು.
ಹೌದು,
ಅಂದ್ರೆ ಅಷ್ಟರ ಮಟ್ಟಿಗೆ ಅವರನ್ನ ನೀವು ಚಿತ್ರಿಸಿ.
ಇಲ್ಲ, ನೀವು ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ಗಳು ಹೆಂಗೆ ಬಂದಿದೆ ಅಂದರೆ, ಕೆಲವರು ಅಂದ್ರೆ ಸ್ವಲ್ಪ ಈ ಮಾಡರ್ನ್ ಆಡಿಯನ್ಸ್ ಅವ್ರು ಡಾಲರ್ ಮಣಿ ಕ್ಯಾರೆಕ್ಟರ್ ಇಟ್ಕೊಂಡು ವೆಬ್ ಸೀರೀಸ್ ಮಾಡಿ ಅನ್ನೋ ರೇಂಜಿಗೆ ಕೇಳ್ತಾವ್ರೆ ಈಗೆಲ್ಲ. ತುಂಬ ಆ ಥರದ ಕಮೆಂಟ್ಗಳು ಬಂದಿದೆ ಒಂದಷ್ಟು, ಆ ಪಾತ್ರದ ಮೇಲೆ ವೆಬ್ ಸೀರೀಸ್ ಮಾಡಿ ಅಂತ. ಯಾಕಂದ್ರೆ ವೆಬ್ ಸೀರೀಸಲ್ಲಿ ಆ ಥರದ ವಿಲನ್ ಕ್ಯಾರೆಕ್ಟರ್ಗಳನ್ನೇ ಎಲೇಟ್ ಮಾಡಿ ಮಾಡ್ಬೋದಲ್ಲ.
ಹೌದೌದೌದು ಹೌದು.
ಸೊ ಅಷ್ಟು ಇಂಪ್ಯಾಕ್ಟ್ ಕ್ರಿಯೇಟ್ ಮಾಡಿದೆ ಪಾತ್ರ ಅದು.
ನಿಮಗೆ ಈ ಪ ಈ ಕತೆ ಬರೆಯುವಾಗ ಇನ್ಸ್ಪಿರೇಷನ್ ಏನು?
ಕತೆಗೆ ಇನ್ಸ್ಪಿರೇಷನ್ನು ನಾನು ನೋಡಿರೋ ಕೇಳಿರುವಂಥ ಘಟನೆಗಳೇ.
ಹ್ಮ್
ಯಾಕೆಂದರೆ ಕ್ರಿಕೆಟ್, ನನಗೆ ಕ್ರಿಕೆಟನ್ನು ನಾನು ಮುಂಚೆಯಿಂದನೂ ಫಾಲೋ ಮಾಡ್ತೀನಿ, ಕ್ರಿಕೆಟ್ ನೋಡ್ತೀನಿ.
ಹಾ ಮತ್ತೆ ಕ್ರಿಕೆಟ್ ಬಗ್ಗೆ. ಹಾ
ಆದರೆ ನೋಡೋದ್ರ ಜೊತೆಗೆ ಈಗ ಏನು I P L ಅನ್ನೋದು ಸ್ಟಾರ್ಟ್ ಆದ ಮೇಲಿಂದ, ಅದು ಇತ್ತೀಚಿನ ಒಂದು ನಾಲ್ಕೈದು ವರ್ಷದಲ್ಲಂತೂ ತುಂಬಾ ಕಮರ್ಷಿಯಲ್ ಆಗಿದೆ I P L ಅನ್ನೋದು. ಯಾವ ಲೆವೆಲ್ಗೆ ಅಂದರೆ ನೀವು ನೋಡಿರ್ಬೋದು, I P L match ನಡೆಯುವಾಗಲೇ betting ಆ್ಯಪ್ಗಳನ್ನು ಆ್ಯಡ್ ಕೊಡ್ತಾಯಿದ್ರು ಅಲ್ವಾ?
ಹೌದು ಹೌದು
ಇಂಡೈರೆಕ್ಟಾಗಿ ಅವರೇ ಬೆಟ್ಟಿಂಗ್ ಪ್ರಮೋಟ್ ಮಾಡೋ ರೇಂಜಿಗೆ ಎಲ್ಲ ಪ್ಲೇ ಪ್ಲೇಯರ್ಸ್ ಎಲ್ಲ ಅದು ಆ್ಯಡ್.
ಹೌದು
ಈಗ ಡ್ರೀಮ್ ಇಲೆವೆನ್ದು ಕೈಂಡ್ ಆಫ್ ಬೆಟ್ಟಿಂಗ್ ಅದೆಲ್ಲ ಅಷ್ಟು ಕಮರ್ಷಿಯಲ್ ಆಗೋಗ್ಬಿಟ್ಟಿತ್ತು.
ಹೌದು ಹೌದು ಹೌದು
ಈಗ ಬ್ಯಾನ್ ಮಾಡಿದರೆ ಅದು ಬೇರೆ ವಿಚಾರ. ಅದ್ರದ್ದು ಇನ್ ಎಲ್ಲ ಇನ್ಫ್ಲೂಯೆನ್ಸಿಂದ ನೋಡಿ ಈಗ ಆಫ್ಲೈನ್, ಈಗ ಅಲ್ಲಿ ಅಷ್ಟವರೆಗೂ ಟಿ ವಿಯಲ್ಲಿ ನೋಡ್ತಾ ಇದ್ದಿದ್ದೆಲ್ಲ ಆನ್ಲೈನ್ ಬೆಟ್ಟಿಂಗ್, ಅದು ಆನ್ಲೈನಲ್ಲಿ ಆಡೋಂಥದ್ದು.
ಅಲ್ಲ, ಅದು ಬಂದು ನೀವು ಆ್ಯಡ್ ಕೊಡ್ತಿದ್ದಾರೆ ಅಂತಿದ್ದಾರೆ, ಇಂಡಿಯನ್ ಜರ್ಸಿಲಿ ಹಾಕ್ಬಿಟ್ಟಿರ್ತಾರಲ್ಲ,
ಹೌದು
ಹಾಂ ಹೌದು.
ಇಲ್ಲಿ ಇಂಡಿಯಾ ಈ ಕಡೆ ಇದರದ್ದು ಬೆಟ್ಟಿಂಗ್ ಆ್ಯಪ್ದು. ಸೊ
ಸೊ ಆಫ್ಲೈನಲ್ಲಿ ಒಂದು ಪ್ರಪಂಚ ಇತ್ತು, ಆನ್ಲೈನ್ದು ಎಲ್ಲರಿಗೂ ಗೊತ್ತಿತ್ತು. ಆಫ್ಲೈನ್ ಪ್ರಪಂಚದಲ್ಲಿ ಬುಕ್ಕಿಗಳನ್ನ ಇಟ್ಕೊಂಡು ಮಾಡುವಂಥ ಬೆಟ್ಟಿಂಗ್ದು ಅದು ಆಡೋರಿಗೆ ಮಾತ್ರ ಗೊತ್ತಿತ್ತು, ಹೊರಗಡೆ ಬೇರೆ ಎಲ್ಲರಿಗೂ ಗೊತ್ತಿರಲಿಲ್ಲ. ಸೊ ಅದು ನಮ್ಗೆ ಯಾವಾಗಲೂ ಸಿನಿಮಾದಲ್ಲಿ ಯಾವಾಗಲೂ ಜನಕ್ಕೆ ಗೊತ್ತಿಲ್ಲದಲೇ ಇರೋ ಅಂಥ ಪ್ರಪಂಚನ ತೋರಿಸಿದ್ರೆ ಅವ್ರಿಗೆ ಖುಷಿ ಆಗುತ್ತೆ. ಇರಾಕ್ ಯಾಕೆ ಅಂಡರ್ವರ್ಲ್ಡ್ ಸಿನಿಮಾಗಳು ಜಾಸ್ತಿ ವರ್ಕೌಟ್ ಆಗುತ್ತೆ, ರೌಡಿಸಮ್ ಸಿನಿಮಾಗಳು ಯಾಕೆ ಅಷ್ಟು ವರ್ಕ್ ಆಗುತ್ತೆ, ಅಥವಾ ಯಾವುದೋ ನಾವು ಪೀರಿಯಡ್ ಸಿನಿಮಾಗಳು ಯಾಕೆ ಹೋಗ್ತೀವಿ ಅಂದರೆ ನಾವು ನೋಡ್ದಲೇ ಇರೋವಂಥದ್ದು ಕೇಳ್ದಲೇ ಇರ್ತದೆ, ಅದ್ರ ಬಗ್ಗೆ ಕುತೂಹಲ ಜಾಸ್ತಿ. ಸೊ ಇದು ತುಂಬ ಚೆನ್ನಾಗಿದೆ, ಈ ಪ್ರಿಮೈಸ್ ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು ನನಗೆ. ಇದುವರೆಗೂ ಯಾರೂ ಮಾಡಿಲ್ಲ ಈ ಪ್ರಿಮೈಸಲ್ಲಿ ಕ ಸಿನಿಮಾ ಮಾಡಿಲ್ಲ ಅನ್ನೋದು. ಆಮೇಲೆ ಕ್ರಿಕೆಟ್ ಅನ್ನೋದು ಯೂನಿವರ್ಸಲ್ಲು, ಎಲ್ಲರೂ ಇಷ್ಟಪಡುವಂಥದ್ದು. ವಯಸ್ಸಾಗಿರೋರು, ಯಂಗ್ಸ್ಟರ್ಸು, ಗಂಡು ಹೆಣ್ಣು ಭೇದ ಭಾವ ಇಲ್ಲದೆ ಕ್ರಿಕೆಟನ್ನು ಇಷ್ಟಪಡ್ತಾರೆ. ಸೊ ಅದಕ್ಕೆ ರಿಲೇಟೆಡ್ ಕಂಟೆಂಟ್ ಅಂದರೆ ತುಂಬ ಚೆನ್ನಾಗಿರುತ್ತೆ, ವರ್ಕ್ ಆಗುತ್ತೆ, ಈ ಜನ್ರೇಷನಿಗೆ ತುಂಬ ಇಷ್ಟ ಆಗುತ್ತೆ ಫಿಲ್ಮು ಅನ್ನೋ ಕಾರಣಕ್ಕೆ ಆ ಪ್ರಿಮೈಸು ಇಷ್ಟ ಆಗಿದ್ದಕ್ಕೆ ನಾನು ಅದನ್ನು ತೊಗೊಂಡೆ. ಬಟ್ ಅದಕ್ಕೊಂದು ಕತೆ ಬೇಕಿತ್ತು. ಆ ಕತೆಗೆ ಸಾಕಷ್ಟು ಇನ್ಸಿಡೆಂಟ್ಗಳು ಏನು ನಾವು ನೋಡಿದ್ದೀವಲ್ಲ ಅವೆಲ್ಲವೂ ಆಲ್ರೆಡಿ ಇನ್ಸ್ಪೈರ್ಡ್ ಫ್ರಮ್ ರಿಯಲ್ ಲೈಫೇ. ನೋಡಿದ್ದೀನಿ, ಕೇಳಿದ್ದೀನಿ ನಾನು ಈ ಕಾಲೇಜ್ ಹುಡುಗರದ್ದು ಇದನ್ನೆಲ್ಲ ತುಂಬ ಜನ ಗುಡ್ಡೆ ಹಾಕ್ಕೊಂಡು ತುಂಬ ರಿಸರ್ಚ್ ಮಾಡಿದ್ದೀನಿ ಇದ್ರ ಬಗ್ಗೆ, ಈ ಬೆಟ್ಟಿಂಗ್ ಹೆಂಗೆ ನಡೆಯುತ್ತೆ ಅನ್ನೋದ್ರ ಬಗ್ಗೆ.
ಹ್ಮ್
ಅದನ್ನೇ ತೋರಿಸಿದ್ರು. ನಮ್ಮ ಮೊನ್ನೆ ಒಬ್ಬರು ಫೋನ್ ಮಾಡಿದ್ರು ನನಗೆ, ಅದು ಆ್ಯಕ್ಚುಲಿ ಅವ್ರು ಅವ್ರು ಹೇಳಂಗಿಲ್ಲ ಫೋನಲ್ಲಿ, ಅವ್ರು ಯಾರೋ ಅನ್ನೋನ್ ಪರ್ಸನ್ ಅವರು ಫೋನ್ ಮಾಡಿ, ಸಾರ್ ನಾನು ಹತ್ತನೇ ಕ್ಲಾಸಿಂದ ಬೆಟ್ಟಿಂಗ್ ಆಡ್ತಾ ಇದ್ದೀನಿ, ನಮಗಿನ್ನ ಜಾಸ್ತಿ ನಿಮಗೆ ಗೊತ್ತಿದೆಯಲ್ಲ ಸರ್, ಹೆಂಗೆ ಸರ್ ತಿಳ್ಕೊಂಡ್ರಿ ಇಷ್ಟೊಂದು ವಿಚಾರಗಳನ್ನ, ಹೆಂಗೆ ಸರ್ ರಿಸರ್ಚ್ ಮಾಡಿದ್ರಿ ನೀವು? ಏನು ನಮ್ಮ ಡೈರೆಕ್ಟರ್ಗಳ ಕೆಲಸನೇ ಆದಪ್ಪ, ನಾವು ಏನಾರು ಒಂದು ಟಾಪಿಕ್ ತೊಗೊಂಡ್ರೆ ಅದನ್ನು ರಿಸರ್ಚ್ ಮಾಡಲೇಬೇಕು, ನಿಮಗಿನ್ನ ಜಾಸ್ತಿ ಆಳಕ್ಕೆ ಹೋಗಲೇಬೇಕು. ನೀವು ಬೆಟ್ಟಿಂಗ್ ಆಡಿದ್ದೀರಾ ಸಾರ್? ನೋಡಿದ್ದೀವಿ ಅಷ್ಟೇ ನಾವು ಬೆಟ್ಟಿಂಗ್ ಆಡೋರನ್ನ.
ನಿಮಗೆ ಅದರ ಸಹವಾಸ ಏನಾರು ಇತ್ತಾ?
ಇಲ್ಲ,
ಇಲ್ಲ.
ಕೃಷ್ಣಂಗೆ ನಾನು ಕತೆ ಹೇಳ್ದಾಗಲೇ ಗೊತ್ತಾಗಿದ್ದು, ಕೃಷ್ಣಂಗೂ ಈ ಥರ ಒಂದು ಪ್ರಪಂಚ ಐತಿ ಅಂತ.
ಆ
ನಾವು ಕ್ರಿಕೆಟ್ ಆಡ್ತೀವಿ, ಆನ್ಲೈನೆಲ್ಲ ಗೊತ್ತು,
ಆನ್ಲೈನ್ದು ಗೊತ್ತಿತ್ತು, ಆನ್ಲೈನ್ ಗೊತ್ತಿತ್ತು.
ಹಾ
ಆನ್ಲೈನೆಲ್ಲ ನೋಡ್ತಾನೆ ಇರ್ತೀವಿ, ಅದೆಲ್ಲ ಓಕೆ. ಬಟ್ ಇದು ಆಫ್ಲೈನ್ ಬೆಟ್ಟಿಂಗು ಈ ಥರ ಎಲ್ಲ ಇರುತ್ತೆ ಅಂತ ಗೊತ್ತಿಲ್ಲ. ಅಂದರೆ ಆಡ್ಕೋತಾರೆ, ಮಾಡ್ತಾ ಇರ್ತಾರೆ. ಬಟ್ ಅಂದರೆ ಒಂದಷ್ಟು ಜನ ನಮ್ಮ ಕ್ಲಾಸ್ಮೇಟ್ಗಳು ಏನೋ ಬೆಟ್ಟಿಂಗಿಗೆ ಬಿದ್ದುಬಿಟ್ಟು ಕೆಲವರು ಸೂಸೈಡ್ ಮಾಡ್ಕೊಳಕ್ಕೆ ಟ್ರೈ ಮಾಡಿದ್ರು, ಪೊಲೀಸ್ನಲ್ಲಿ ಹೇಳ್ಕೊಂಡು ಹೋದ್ರು, ಇವೆಲ್ಲ ಕೇಳಿದ್ದೆ. ಸೊ ಇದೆಲ್ಲ ಆಗಿದೆ ಒಂದು ಎಂಟತ್ತು ವರ್ಷದಿಂದನೂ ಎಲ್ಲ ಹುಡುಗರು ಹಿಂಗೆ ಹಾಳಾಗಿದ್ದಾರೆ ಅಂತೆಲ್ಲ ಕೇಳಿದ್ದೆ. ಬಟ್ ಇಷ್ಟು ಡೆಪ್ತಾಗಿ ಗೊತ್ತಿರಲಿಲ್ಲ ನನಗೆ.
ಹ್ಮ್ ಹ್ಮ್ ಈ ಗೊತ್ತಿಲ್ಲದೆ ಇದ್ದ ಒಂದು ಸಬ್ಜೆಕ್ಟನ್ನು ಅಷ್ಟು ಮೈಗೂಡಿಸ್ಕೊಂಡು ಮನನೀಯವಾಗಿ ಅಭಿವ್ಯಕ್ತಿಸುವುದಿದೆಯಲ್ಲ, ಅದು ನಿರ್ದೇಶಕರ ಮೂಲಕವ ಅಥವಾ ಸ್ವತಃ ಒಬ್ಬ ಕಲಾವಿದನ ಸೂಕ್ಷ್ಮತೆಯ ಅಥವಾ ಹೇಗೆ?
ಅಲ್ಲ, ಎರಡೂ ಎರಡೂ ಬೇಕು ಅದಕ್ಕೆ. ಸಿ, ಅವ್ರು ಡೀಟೇಲಿಂಗ್ ಕೊಟ್ಟರೆ ನಾವು ಅದನ್ನು ಹೆಂಗೆ ಅಂದರೆ, ಅಲ್ಲಿ ಹುಲಿ ಹೋಯ್ತು ಅಂದರೆ ನೋಡಿ ನಿಜವಾಗ್ಲೂ ಹುಲಿ ಹೋಯ್ತು ನಾವು ಕ ನಾವು ಅದನ್ನು ನಂಬಿಸ್ಬೋದು ಆಡಿಯನ್ಸ್ಗೆ. ಇವ್ರು ನಮಗೆ ಅದಕ್ಕೆ ಫೀಡ್ ಮಾಡಬೇಕಲ್ಲ ಹುಲಿ ಹೋಯ್ತು ಅಂತ. ಸೊ ಇವರ ಫೀಡಿಂಗ್ ಇತ್ತು ಅಂದರೆ ನಮಗೆ ಅದನ್ನು ನಾವು ಕಾನ್ಫಿಡೆಂಟಾಗಿ ಮಾಡ್ಕೊಂಡು ಹೋಗ್ಬೋದು.
ಅಲ್ಲ, ಇದು ತುಂಬ ಕನೆಕ್ಟ್. ಇದು ಕತೆ ಬಂದು ಬೆಟ್ ಬೆಟ್ಟಿಂಗ್ ಅನ್ನೋದು ಕ್ಯಾನ್ವಾಸ್ ಅಷ್ಟೇ, ಈ ಕತೆಗೆ ಕ್ಯಾನ್ವಾಸ್ ಅಷ್ಟೇ ಕ್ರಿಕೆಟ್ ಬೆಟ್ಟಿಂಗ್ ಅನ್ನೋದು. ಬಟ್ ಬೇಸಿಕಲಿ ಈ ಕತೆ ಯಾರದ್ದು? ಒಬ್ಬ ಅಪ್ಪ ಮಗನ ಕತೆ ಅಷ್ಟೇ ಇದು. ಎನ್ಸ್ ಎಥಿಕ್ಸು, ಪ್ರಿನ್ಸಿಪಲ್ಸು, ಮೊರಾಲಿಟಿ ಅದನ್ನ ಇಟ್ಕೊಂಡೇ ಜೀವನ ನಡೆಸಬೇಕು ಅಂತ ಅನ್ನೋ ಅಪ್ಪ, ಮನಿ ಮ್ಯಾಟರ್ಸ್ ಅಷ್ಟೇ ಅಪ್ಪ, ದುಡ್ಡಷ್ಟೇ ಇವತ್ತಿನ ಪ್ರಪಂಚಕ್ಕೆ ಬೇಕಾಗಿರೋದು ದುಡ್ಡು ಅನ್ನೋ ಮಗ.
ಹೌದು ಹೌದು
ಅವರಿಬ್ಬರ ನಡುವೆ ನಡೆಯೋ ಕಾನ್ಫ್ಲಿಕ್ಟೇ ಈ ಸಿನಿಮಾದ ಕತೆ. Basically it's an emotional film, ಅಪ್ಪ ಮಗನ ಮಧ್ಯೆ ನಡೆಯುವಂಥದ್ದು.
ಹೌದು.
ಸೊ ಅದು ಕೃಷ್ಣನಿಗೆ ಅದು ಅರ್ಥ ಆಗೋಯ್ತು.